ಕೆಲವರಿಗೆ ಜೀವನನೇ ಬೇಜಾರಾಗೋಗಿ, ಸಾಕು ಮಾಡಪ್ಪ ದೇವ್ರೇ, ಯಾಕಿನ್ನೂ ನನ್ನ ಈ ಭೂಮಿ ಮೇಲೆ ಇಟ್ಟಿದ್ದೀಯಾ ಅಂತ ದೇವರನ್ನು ಕೇಳ್ಕೊತಾರೆ. ಅವರಿಗೆ ದೇವರು ಕೊಟ್ಟ ಜೀವನವನ್ನು ಹೇಗೆ ಸದುಪಯೋಗ ಪಡಿಸ್ಕೋಬೇಕು ಅಂತ ಗೊತ್ತಿರೋದಿಲ್ಲ. ಇಲ್ಲಿ ನೋಡಿ, ಈ ಸಣ್ಣ ಚಿಟ್ಟೆಯ ಆಯಸ್ಸು ಕೇವಲ 24 ಗಂಟೆಗಳು ಮಾತ್ರ. ಅಷ್ಟರೊಳಗೆ ಇದರ ಜೀವನದಲ್ಲಿ ಎಲ್ಲ ಮುಗ್ದೋಗಿರುತ್ತೆ. ಮುಂದಿನ ದಿನದ ನಿಸರ್ಗದ ಸೊಬಗನ್ನೂ ಸಹ ಅದಕ್ಕೆ ನೋಡೋದಕ್ಕೆ ಆಗೋದಿಲ್ಲ. ನೊಣದ ಆಯಸ್ಸು 15ರಿಂದ 20 ದಿನ ಅಷ್ಟೇ. ಇದೇ ರೀತಿ ನಮಗಿಂತ ಅಲ್ಪಾಯುಷಿಗಳಾದ ಸಾಕಷ್ಟು ಪ್ರಾಣಿ ಪಕ್ಷಿಗಳಿವೆ. ದೇವರು ನಮಗೆ ಯೋಚನೆ ಮಾಡುವಂಥ ಶಕ್ತಿ ಕೊಟ್ಟು ಭೂಮಿ ಮೇಲೆ ಚೆನ್ನಾಗಿ ಬದುಕೋಕೆ ಕಳಿಸ್ಕೊಟ್ಟಿದ್ದಾನೆ. ಆದರೆ ಸಮಯ ಬರೋಕ್ಕಿಂತ ಮುಂಚೆನೇ ವಿರಾಗಿಗಳು ನಿರುತ್ಸಾಹದಿಂದ ಈ ರೀತಿ ಕೇಳ್ಕೊತಾರೆ. ಏನು ಮಾಡೋದು, ಒಮ್ಮೊಮ್ಮೆ ದುರಾದೃಷ್ಟನೂ ಜೀವನದಲ್ಲಿ ಆಟ ಆಡಿರತ್ತೆ. ಇದು ವಿರಕ್ತರ ಕತೆ. ಇನ್ನು ಕೆಲವರಿಗೆ ಅಹಂಕಾರ ಅನ್ನೋದು ಹುಟ್ಕೊಂಡು ದೇಹದ ಜೊತೆಗೆ ಅದೂ ಸಹ ಬೆಳೆದು ಮನಸ್ಸಿನೊಳಗೆ ನಿಂತು ಬಿಡತ್ತೆ. ಅಂಥವರು ಯಾರ ಏಳಿಗೆಯನ್ನೂ ಸಹಿಸೋದಿಲ್ಲ. ಎಲ್ಲ ಪದವಿ, ಹೊಗಳಿಕೆ, ಕಿರೀಟಗಳು ತಮಗೇ ಬರಬೇಕು ಅಂತ ಇಷ್ಟಪಡ್ತಿರ್ತಾರೆ. ನಾನು, ನನ್ನದು, ಎಲ್ಲ ನನ್ನಿಂದನೇ ಅನ್ನೋದೆಲ್ಲ ಈ ವಿಸ್ತಾರವಾದ ವಿಶ್ವದಲ್ಲಿ ಎಷ್ಟು ದಿನ ಅಂತ ಇರೋಕ್ಕೆ ಸಾಧ್ಯ? ಒಂದು ದಿನ, ಒಂದು ವರ್ಷ, 10 ವರ್ಷ, ಒಂದು ಶತಮಾನ? ಮನುಷ್ಯನ ಆಯಸ್ಸು 100 ವರ್ಷ ಅಂತ ಹೇಳ್ತಾರೆ. ಆದರೆ ಹಲವಾರು ಕಾರಣಗಳಿಂದ ನಮ್ಮ ಆಯಸ್ಸು ಕುಗ್ಗೋಗಿದೆ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು. ಎಷ್ಟೇ ತಂತ್ರಜ್ಞಾನಗಳು ಮುಂದುವರೆದರೂ ಸಹ ನಮ್ಮ ಆಯಸ್ಸು ಮಾತ್ರ ಕಡಿಮೆ ಆಗ್ತಾನೇ ಇದೆ. ಇವೆಲ್ಲ ಗೊತ್ತಿದ್ರೂ ಸಹ ಜಂಬಕ್ಕೇನು ಕಮ್ಮಿ ಇಲ್ಲ. ಪ್ರತಿ ಗಳಿಗೆಲೂ ತಾನೇ ಶ್ರೇಷ್ಠ ಅಂತ ಕೆಲವರು ಬೀಗ್ತಿರ್ತಾರೆ. 100 ವರ್ಷ ಪೂರೈಸೋಕ್ಕಾಗದೇ ಇರೋ ಮನುಷ್ಯನೇ ಇಷ್ಟು ಕೊಚ್ಕೋಬೇಕಾದ್ರೆ 2,500 ವರ್ಷ ಆಯಸ್ಸನ್ನು ಹೊಂದಿರುವಂಥ ಮರವೊಂದು ಇನ್ನೆಷ್ಟು ಗರ್ವ ಪಡಬೇಕು. ಹೌದು, ಅರಳಿ ಮರದ ಆಯಸ್ಸು 2,500 ವರ್ಷ. ನಂಬಿಕೆ ಬರದೇ ಇದ್ದರೆ ಒಂದು ಸಾರಿ ಅಂತರ್ಜಾಲದಲ್ಲಿ ಪರೀಕ್ಷಿಸಿ ನೋಡಿ.
ಅರಳಿ ಮರಕ್ಕೂ ಆಧ್ಯಾತ್ಮಕ್ಕೂ ಬಹಳ ನಂಟಿದೆ. ಧಾರ್ಮಿಕ ಸ್ಥಳಗಳಲ್ಲಿ ಇದು ಕಾಣಸಿಗುವುದರಿಂದ ಫೈಕಸ್ ರಿಲಿಜಿಯೋಸಾ ಎಂಬ ಹೆಸರನ್ನು ಪಡೆದಿದೆ. ಅಗ್ನಿದೇವನು ದೇವತೆಗಳಿಂದ ದೂರಾಗಿ ಅಶ್ವದ ರೂಪವನ್ನು ತಾಳಿ ಒಂದು ವರ್ಷ ಈ ವೃಕ್ಷದಲ್ಲಿ ಅಡಗಿ ಕುಳಿತಿದ್ದರಿಂದ ಇದಕ್ಕೆ ಅಶ್ವತ್ಥ ಮರ ಎಂಬ ಹೆಸರಿದೆ. ಗೌತಮ ಬುದ್ಧನಿಗೆ ಈ ಮರದ ಕೆಳಗೆ ಜ್ಞಾನೋದಯವಾಯಿತು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಇದನ್ನು ಬೋಧಿ ವೃಕ್ಷವೆಂದೂ ಸಹ ಕರೆಯುವರು. ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿದುರಾಶ್ವತ್ಥವೆಂಬ ಸ್ಥಳವಿದೆ. ಅಲ್ಲಿ ಮಹಾಭಾರತದ ಕಾಲದಲ್ಲಿ ವಿದುರನು ಅಶ್ವತ್ಥ ವೃಕ್ಷವನ್ನು ನೆಟ್ಟಿದ್ದರಿಂದ ಆ ಪುಣ್ಯಕ್ಷೇತ್ರಕ್ಕೆ ವಿದುರಾಶ್ವತ್ಥ ಎಂಬ ಹೆಸರು ಬಂದಿದೆ. ದೀರ್ಘಾಯುಷ್ಯವನ್ನು ಹೊಂದಿರುವ ಅರಳಿ ಮರಗಳು ಯುಗಗಳು ಬದಲಾಗುವುದನ್ನು ಪ್ರತ್ಯಕ್ಷವಾಗಿ ಕಾಣುತ್ತವೆ. ಈಗಿನ ಬಹುತೇಕ ರಾಜಕಾರಣಿಗಳು ಅಧಿಕಾರ ಸಿಕ್ಕ ಮೇಲೆ ಬೆಟ್ಟ ಗುಡ್ಡಗಳನ್ನೆಲ್ಲ ಬಗೆದು ಅಲ್ಲಿರುವ ಸಸ್ಯರಾಶಿಗಳನ್ನೆಲ್ಲ ಹಾಳು ಮಾಡಿ ನಿಸರ್ಗವನ್ನು ನುಂಗಿ ನೀರು ಕುಡಿಯುತ್ತಾರೆ. ಆದರೆ ಹಿಂದೆ ರಾಜ ಮಹಾರಾಜರು ತಮ್ಮ ಮಕ್ಕಳ ಬಗ್ಗೆ ಮಾತ್ರ ಯೋಚಿಸದೆ ಪ್ರಜೆಗಳ ಕ್ಷೇಮಕ್ಕಾಗಿ, ಅವರ ಉತ್ತಮ ಭವಿಷ್ಯಕ್ಕಾಗಿ ಯೋಜನೆಗಳನ್ನು ರೂಪಿಸುತ್ತಿದ್ದರು. ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಅರಳಿ ಮರಗಳನ್ನು ಯಥೇಚ್ಛವಾಗಿ ಬೆಳೆಸಲಾಯಿತಂತೆ. ಚಲಪತ್ರ, ಧನುರ್ವೃಕ್ಷ, ಗಜಭಕ್ಷಕ, ನಾಗಬಂಧು, ದೇವಾತ್ಮ, ಮಹಾದ್ರುಮ, ಕ್ಷೀರದ್ರುಮ ಎಂಬ ನಾನಾ ಹೆಸರುಗಳಿಂದ ಅರಳಿ ಮರವು ಕರೆಯಲ್ಪಡುತ್ತದೆ.
ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ.
ಬ್ರಹ್ಮ, ವಿಷ್ಣು, ಮಹೇಶ್ವರರು ಈ ಮರದಲ್ಲಿ ನೆಲೆಸಿರುವರು. ವೃಕ್ಷಗಳ ರಾಜನೆಂದು ಕರೆಯಲ್ಪಡುವ ಅರಳಿ ಮರಕ್ಕೆ ಅನಂತ ನಮನಗಳು. ಭಗವದ್ಗೀತೆಯ 10ನೇ ಅಧ್ಯಾಯದಲ್ಲಿ ಅಶ್ವತ್ಥಃ ಸರ್ವವೃಕ್ಷಾಗಂ ಅಂದರೆ ವೃಕ್ಷಗಳಲ್ಲಿ ನಾನು ಅಶ್ವತ್ಥ ವೃಕ್ಷವಾಗಿರುವೆ ಎಂದು ಶ್ರೀಕೃಷ್ಣನು ಹೇಳಿರುವನು. ನಮ್ಮ ಹಿಂದೂ ಬಾಂಧವರು ಈ ಮರಕ್ಕೆ ಪ್ರದಕ್ಷಿಣೆ ಬಂದು ಪೂಜಿಸುವುದನ್ನು ಕಂಡ ಪರಕೀಯರು ಇವೆಲ್ಲ ಮೌಢ್ಯ ಎಂದು ಕುಹಕವಾಡಿದರು. ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿದ ಬ್ರಿಟಿಷರು ನಮ್ಮ ಪ್ರತಿಯೊಂದು ಆಚರಣೆಗಳೂ ಸಹ ತಪ್ಪು, ಇವೆಲ್ಲ ನಿರುಪಯುಕ್ತ ಕಾರ್ಯಗಳು ಎಂದು ಮಕ್ಕಳ ತಲೆಗೆ ತಮ್ಮ ಸಿದ್ಧಾಂತಗಳನ್ನು ತುಂಬುತ್ತಿದ್ದರು. ಇದರ ಪರಿಣಾಮದಿಂದಾಗಿ ನಮ್ಮವರೇ ಅನೇಕ ದುರ್ಬುದ್ಧಿಜೀವಿಗಳು ನಮ್ಮ ನಂಬಿಕೆ ಸಂಪ್ರದಾಯಗಳನ್ನು ವಿಡಂಬನೆ ಮಾಡಲಾರಂಭಿಸಿದರು.
ಧಾರ್ಮಿಕ ನಂಬಿಕೆಗಳಿಗೆ ಬೆಲೆ ಕೊಡದಿದ್ದರೆ ಹಾಳಾಗಿ ಹೋಗಲಿ, ಈ ಆಚರಣೆಗಳ ಹಿಂದಿರುವ ವೈಜ್ಞಾನಿಕ ಮಹತ್ವಗಳನ್ನೂ ಸಹ ತಿಳಿದುಕೊಳ್ಳುವ ಗೋಜಿಗೆ ಅವರು ಹೋಗಲೇ ಇಲ್ಲ. ಡಚ್ಚರು, ಪೋರ್ಚುಗೀಸರು, ಮೊಘಲರು ಹಾಗೂ ಬ್ರಿಟಿಷರ ಪೈಶಾಚಿಕ ದಾಳಿಗಳ ನಂತರವೂ ಕೋಟ್ಯಾನುಕೋಟಿ ದೇಗುಲಗಳ ಎದುರಲ್ಲಿ ಅಶ್ವತ್ಥ ಮರಗಳು ಇನ್ನೂ ಸಹ ವಿರಾಜಮಾನವಾಗಿವೆ. ಇವು ದಿನದ 24 ಗಂಟೆಗಳಲ್ಲಿಯೂ ಆಮ್ಲಜನಕವನ್ನು ಉತ್ಪಾದಿಸುತ್ತವೆ. ಈ ಕಾರಣದಿಂದಾಗಿಯೇ ನಮ್ಮ ದೈನಂದಿನ ಜಂಜಾಟಗಳಿಂದ ಹೊರಬಂದು ಅರಳಿ ಮರಕ್ಕೆ ಪ್ರದಕ್ಷಿಣೆ ಬರುವಾಗ ಉತ್ತಮವಾದ ಪ್ರಾಣವಾಯುವು ಲಭಿಸಿ ನಮ್ಮ ಮನಸ್ಸು ನಿರಾಳವಾಗುವುದು. ಸದ್ದುಗದ್ದಲವಿಲ್ಲದ ಬೆಳಗಿನ ಜಾವದ ಬ್ರಾಹ್ಮೀ ಮುಹೂರ್ತದ ವೇಳೆಯಲ್ಲಿ ಅರಳಿ ಮರದ ಸಮೀಪವಿದ್ದರೆ ಏಕಾಗ್ರತೆ ಹೆಚ್ಚಾಗುತ್ತದೆ. ಸುಮಾರು 100 ಅಡಿ ಎತ್ತರದವರೆಗೆ ಬೆಳೆಯಬಲ್ಲ 2,500 ವರ್ಷ ದೀರ್ಘಾಯುಷ್ಯವನ್ನು ಉಳ್ಳಂತಹ ಅರಳಿ ಮರವು ತನ್ನ ಜೀವಿತಾವಧಿಯಲ್ಲಿ ಎಷ್ಟೆಲ್ಲ ಗಾಳಿಯನ್ನು ಶುದ್ಧೀಕರಿಸಬಹುದು. ತನ್ನ ಕೆಳಗೆ ಹಾಯಾಗಿ ಕುಳಿತ ಅದೆಷ್ಟು ತಲೆಮಾರು ಜನರ ಸಂಭಾಷಣೆಗಳನ್ನು ಆಲಿಸಬಹುದು. ಎಷ್ಟೆಷ್ಟು ಪಂಚಾಯಿತಿ ತೀರ್ಮಾನಗಳು ಅದರ ಕೆಳಗೆ ನಡೆಯಬಹುದು. ನೀವೇ ಊಹಿಸಿಕೊಳ್ಳಿ. ಧಾರ್ಮಿಕ ಮಹತ್ವವುಳ್ಳ ಈ ಮರವನ್ನು ಮನೆಗಳಲ್ಲಿ ನೆಡಬಾರದು, ದೇಗುಲ ಅಥವಾ ಬಯಲುಗಳಲ್ಲಿ ನೆಟ್ಟು ಬೆಳೆಸಬೇಕೆಂದು ಹೇಳುತ್ತಾರೆ. ಇದರ ಹಿಂದೆ ಒಂದು ನಿರ್ದಿಷ್ಟವಾದ ಕಾರಣವೂ ಇರಬಹುದು. ಅದೇನೆಂದರೆ, ಈ ಅರಳಿ ಮರದ ಸಸಿಯು ಸಣ್ಣ ಸೀಳುಗೋಡೆಗಳ ಮೇಲೂ ಸಹ ಯಾವುದೇ ಆರೈಕೆಗಳಿಲ್ಲದಿದ್ದರೂ ಸಮೃದ್ಧವಾಗಿ ಬೆಳೆಯಲಾರಂಭಿಸುತ್ತದೆ. ಗಾತ್ರ ಹಿರಿದಾದಂತೆ ಮನೆಯ ಗೋಡೆಯೇ ಕುಸಿದು ಹಾನಿಯಾಗಬಹುದು. ಇದರ ಬಗ್ಗೆ ಜಾಗ್ರತೆ ವಹಿಸುವುದು ಅತ್ಯಗತ್ಯ. ಅರಳಿಯ ಒಣ ಎಲೆಗಳನ್ನು ತಂದು ಪುಸ್ತಕದೊಳಗೆ ಜೋಪಾನವಾಗಿಟ್ಟು ಹಲವಾರು ತಿಂಗಳುಗಳ ನಂತರ ಪಾರದರ್ಶಕ ಎಲೆಯಿಂದ ಈ ಜಗತ್ತನ್ನು ನೋಡುತ್ತಿದ್ದ ನೆನಪು ನನ್ನ ಮನಸ್ಸಿಗೆ ಹಿತವನ್ನು ಕೊಡುತ್ತದೆ. ನೀವು ಯಾರಾದರೂ ಹೀಗೆ ಮಾಡಿದ್ದೀರಾ? ನೆನಪಿಸಿಕೊಳ್ಳಿ. ಕಲಾಪ್ರಿಯರಿಗೆ ಅರಳಿ ಎಲೆಗಳೆಂದರೆ ಬಲು ಇಷ್ಟ. ಕಲೆಗಾರರು ಅದರಲ್ಲಿ ಚಿತ್ತಾರಗಳನ್ನು ರಚಿಸುವರು. ವಿವಿಧ ಆಕೃತಿಗಳಂತೆ ಅವುಗಳನ್ನು ಜೋಡಿಸಿ ಸಂತೋಷಪಡುವರು.
ಇದರ ಸಮಿತ್ತುಗಳು ಇಲ್ಲದೆ ಹೋಮ ಹವನಗಳು, ಪೂಜಾ ಕೈಂಕರ್ಯಗಳು ನಡೆಯಲು ಸಾಧ್ಯವೇ ಇಲ್ಲ. ನಮ್ಮ ದೇಶವನ್ನೊಳಗೊಂಡಂತೆ ದಕ್ಷಿಣ ಏಷ್ಯಾದ ರಾಷ್ಟ್ರಗಳಾದ ಚೈನಾ, ಹಿಂದೆ ನಮ್ಮ ಭಾರತಕ್ಕೆ ಸೇರಿದ್ದ ಪಾಕಿಸ್ತಾನ, ಬಾಂಗ್ಲಾ, ಶ್ರೀಲಂಕಾ, ಮಯನ್ಮಾರ್ಗಳಲ್ಲಿ ಇದು ವ್ಯಾಪಕವಾಗಿ ಬೆಳೆಯುತ್ತದೆ. ಈ ಮರದ ಪ್ರತಿಯೊಂದು ಭಾಗವೂ ಔಷಧೀಯ ಗುಣವನ್ನು ಹೊಂದಿದೆ. ಇದರ ಎಲೆಗಳು ಕಾಮಾಲೆ, ಮಧುಮೇಹ, ಅಸ್ತಮ, ಉರಿಯೂತ ಹಾಗೂ ಇನ್ನಿತರ ನೋವುಗಳ ನಿಯಂತ್ರಣಕ್ಕೆ ಪರಿಣಾಮಕಾರಿಯಾಗಿವೆ. ಅತಿಸಾರ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹಾಗೂ ಚರ್ಮದ ಸಮಸ್ಯೆಗಳ ಪರಿಹಾರಕ್ಕೂ ಅರಳಿ ಮರವು ಉಪಯುಕ್ತವಾಗಿವೆ. ಸ್ವಯಂ ಚಿಕಿತ್ಸೆಗೂ ಮುನ್ನ ಆಯುರ್ವೇದ ತಜ್ಞರ ಸಲಹೆ ಪಡೆಯುವುದು ಬಹಳ ಒಳ್ಳೆಯದು. ಏನಾದರೂ ಪುಣ್ಯ ಕೆಲಸ ಮಾಡಬೇಕೆನ್ನುವ ಹಂಬಲವಿರುವವರು ಈ ಒಂದು ಗಿಡ ನೆಟ್ಟು ನೀರೆರೆದರೆ ಸಾಕು, ಮುಂದೆ ಅದೊಂದು ದೊಡ್ಡ ಮರವಾಗಿ ಸಾವಿರಾರು ಜನರಿಗೆ ಒಳಿತು ಮಾಡುತ್ತದೆ. ಜನರಿಗೆ ಒಳಿತಾದರೆ ಈ ಮೂಲಕ ನಮಗೂ ಒಳ್ಳೆಯದಾಗುತ್ತದೆ. ಅಶ್ವತ್ಥಃ ಸ್ಥಾಪಿತೋ ಯೇನ ತತ್ಕುಲಂ ಸ್ಥಾಪಿತಂ ತತಃ ಧನಾಯುಷಾಂ ಸಮೃದ್ಧಿಸ್ತು ಪಿತೃನ್ ಕ್ಲೇಶಾತ್ ಸಮುದ್ಧರೇತ್. ಅಶ್ವತ್ಥ ವೃಕ್ಷವನ್ನು ನೆಟ್ಟು ಬೆಳೆಸುವ ವ್ಯಕ್ತಿಯ ವಂಶ ಪರಂಪರೆ ಎಂದಿಗೂ ಸಮಾಪ್ತಿಯಾಗುವುದಿಲ್ಲ, ಬದಲಾಗಿ ಅಕ್ಷಯವಾಗುತ್ತದೆ. ಜೊತೆಗೆ ಧನಕನಕ ಆಯುಸ್ಸುಗಳೆರಡೂ ಪ್ರಾಪ್ತಿಯಾಗಿ ಪಿತೃಗಳು ನರಕದಿಂದ ಮೋಕ್ಷ ಹೊಂದುವರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವೃಕ್ಷ ಪರಿಚಯದೊಂದಿಗೆ ಭೇಟಿಯಾಗೋಣ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.